Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ನಾಳೆನೇ ಭಾನುವಾರ ಹಾಗೂ ಭಾನು ಸಪ್ತಮಿ, ಸಪ್ತಮಿ ಬಂದಿರೋದ್ರಿಂದ ಭಾನು ಸಪ್ತಮಿ ಅಂತ ಕೂಡ ಕರಿತೀವಿ. ಆ ದಿನ ಸೂರ್ಯ ಭಗವಾನನಿಗೆ ನೀವು ಈ ಒಂದು ವಸ್ತುವನ್ನು ನೀವು ಸಮರ್ಪಿಸಿ ಸಾಕು, ಮನೆಯಲ್ಲೇ ಇರುವಂಥದ್ದು ಕೋಟಿ ಜನ್ಮದ ಪುಣ್ಯ ಫಲ ನಮ್ಮದಾಗುತ್ತೆ. ಸೂರ್ಯ ಭಗವಾನನ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ನೀವೇನು ಕೇಳ್ಕೊಂಡ್ರು, ಏನು ಬಯಸಿದ್ರು, ಮನೆಯಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ, ಉತ್ತರ ಆಷಾಢ ನಕ್ಷತ್ರ ಕೂಡ ಕೂಡಿ ಬಂದಿದೆ. ಅದು ಭಾನುವಾರ ಕೂಡಿ ಬಂದರೆ ಮಾತ್ರ ನಿಜವಾಗ್ಲೂ ನಾವು ಎಷ್ಟೋ ಪುಣ್ಯ ಫಲ ನಮಗೆ, ಅದು ನಾವು ಎಷ್ಟು ಪುಣ್ಯ ಮಾಡಿರ್ತೀವಿ ಅನ್ನೋದು ಕೂಡ ನಮಗೆ ಒಂದು ಆಶ್ಚರ್ಯ ಅನ್ನುವ ರೀತಿಯಲ್ಲಿ ತುಂಬಾ ಶಕ್ತಿದಾಯಕವಾದ ಒಂದು ದಿನ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಆ ದಿನ ನಾವು ಏನೆಲ್ಲ ಮಾಡ್ಕೊಳ್ಬೇಕು, ತುಂಬ ಸರಳ ವಿಧಾನದಲ್ಲೇ ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳು ನಾವು ಮಾಡುವ ಸ್ನಾನಕ್ಕೆ ಹಾಗೂ ಮನೆಗೆ ಒರೆಸ್ಕೊಳ್ಬೇಕಾದ್ರೆ ಇದೊಂದು ವಸ್ತುವನ್ನು ಹಾಕ್ಬಿಟ್ಟು ಒರೆಸ್ಕೊಂಡ್ಬಿಟ್ರೆ ಸಾಕು, ಇರುವಂಥ ಏನೇ ಕಷ್ಟಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದು. ಮನೆಯೇ ಮಂತ್ರಾಲಯ ಅಂತ ನಮ್ಮ ಹಿರಿಯರು ಯಾಕೆ ಹೇಳ್ತಾರೆ ಅಂದರೆ, ಮನೆಯಲ್ಲಿ ನಾವು ಶ ಜಾಸ್ತಿ ಟೈಮ್ ಸ್ಪೆಂಡನ್ನು ಮಾಡ್ತೀವಿ. ಅಂದರೆ ಹೆಣ್ಮಕ್ಳು ಇರಬಹುದು ಅಥವಾ ಏಜ್ ಆಗಿರುವಂಥವ್ರು ಇರಬಹುದು, ಯಾರೇ ಆಗಿರಬಹುದು, ಗಂಡು ಮಕ್ಕಳಾದರೂ ಕೂಡ ಎಷ್ಟೇ ದುಡಿದು ಮನೆಗೆ ಬಂದರೂ ಕೂಡ ಅವ್ರ ಮನೆಯಲ್ಲೇ ವಿಶ್ರಾಂತಿ ತಗೊಳ್ಳೋದು, ಮನೆಯಲ್ಲೇ ನೆಮ್ಮದಿ ಅನ್ನೋದು ಇರೋದು. ನಾವು ಎಷ್ಟೇ ಪ್ರಪಂಚ ಸುತ್ತ ಬಂದರೂ ಕೂಡ, ನಾವು ಎಲ್ಲೇ ಹೋದರೂ ಕೂಡ ಅಪ್ಪ ಮನೆಗೆ ಬೇಗ ಹೋದರೆ ಸಾಕು, ಮನೆಯಲ್ಲಿದ್ದರೆ ಸಾಕು ಅಂತ ಎಷ್ಟೋ ಜನಕ್ಕೆ ಅನಿಸುತ್ತೆ. ಹೌದು ಸ್ನೇಹಿತರೆ, ಮನೆಯಲ್ಲಿ ಅಷ್ಟು ಶಕ್ತಿ ಇರುವಂಥದ್ದು, ಅಷ್ಟು ಪಾಸಿಟಿವ್ ವೈಬ್ರೇಷನ್ ನಮಗಿರಬೇಕು ಅಂದರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಭಾನುವಾರ ಕೂಡಿ ಬಂದಿರೋದು ನಮಗೆ ಸಪ್ತಮಿ ಬಂದಿರೋದ್ರಿಂದ ಆ ದಿನ ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ನಾವು ಅಷ್ಟಮಿ, ಸಪ್ತಮಿ ಇದೆಲ್ಲವೂ ಕೂಡ ವಾರಾಹಿ ದೇವಿಗೂ ಕೂಡ ಪೂಜೆ ಮಾಡ್ತೀವಿ. ಹಾಗೆ ಭಾನುವಾರ ಕೂಡಿ ಬಂದಿರೋದ್ರಿಂದ ಸೂರ್ಯ ಭಗವಾನನಿಗೆ ನಾವು ಆರ್ಘ್ಯ ಬಿಡೋದ್ರಲ್ಲಿ ಇದೊಂದನ್ನು ಸೇರಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಮದುವೆ ಆಗ್ತಾ ಇಲ್ವಾ, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀರಾ, ಅಥವಾ ನಮಗೆ ಏನಾದರೂ ಕೆಲಸ ಬೇಕು ಅಂದರೆ ಗೌರ್ಮೆಂಟ್ ಕೆಲಸ ಬೇಕು ಅಥವಾ ಪ್ರೈವೇಟ್ ಕೆಲಸನೇ ಆಗಿರಬೇಕು, ಅಥವಾ ನಾವು ಇಂಟರ್ವ್ಯೂಗೆ ಹೋಗ್ತೀವಿ, ಏನೋ ಒಂದು ಪ್ರತಿ ಒಂದಕ್ಕೂ ಭಯ ಪಡ್ತಾ ಇರ್ತೀವಿ. ಅಂದರೆ ನಮಗೆ ಹೋಗೋದಕ್ಕೆ ಭಯ, ಏನೋ ಒಂಥರ ಕಾನ್ಫಿಡೆಂಟ್ ಅನ್ನೋದು ಇರೋದಿಲ್ಲ, ಕಾನ್ಫಿಡೆಂಟ್ ಲೆವೆಲ್ಲು ತುಂಬಾ ಕಡಿಮೆ ಇರುತ್ತೆ. ಎಷ್ಟೋ ತುಂಬ ಚೆನ್ನಾಗಿ ಓದ್ಕೊಂಡಿದ್ದೀವಿ, ತುಂಬ ಬುದ್ಧಿವಂತರು ಅಂತ ಹೇಳಿದ್ರು ಕೂಡ ನಾಲ್ಕಾರು ಜನರ ಮಧ್ಯೆ ಅವರು ಒಂಥರ ವಾಕ್ಚಾತುರ್ಯ ಅಂತ ಹೇಳ್ತೀವಲ್ವ, ಮಾತಾಡೋದಕ್ಕೆ ಭಯ ಪಡ್ತಾರೆ ಅಥವಾ ಯಾವ ರೀತಿ ವ್ಯವಹಾರ ಮಾಡಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಆ ಥರ ಎಲ್ಲ ಸಮಸ್ಯೆಗಳನ್ನು ಜಾಸ್ತಿ ಎದುರಿಸ್ತಾ ಇರ್ತಾರೆ.
ನಾವು ಪ್ರತಿನಿತ್ಯ ಸೂರ್ಯ ಭಗವಾನನಿಗೆ ಸೂರ್ಯನ ನಮಸ್ಕಾರ ಮಾಡೋದು ಎಷ್ಟು ಒಳ್ಳೆಯದು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಹಾಗೆ ನಾವು ಸೂರ್ಯ ಭಗವಾನನಿಗೆ ತಾಮ್ರದ ಚೊಂಬಲ್ಲಿ ಆರ್ಘ್ಯ ಬಿಟ್ಟರೆ ಎಷ್ಟು ಶ್ರೇಷ್ಠತೆ ಅನ್ನೋದು ಪ್ರತಿ ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸ್ಕೊಳ್ತಾ ಬಂದಿದ್ದೆ ಸ್ನೇಹಿತರೆ. ಅದಕ್ಕೂ ಮುಂಚೆ ನೋಡಿ, ನೀವು ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಳಿ ಹಾಗೂ ಏಲಕ್ಕಿಯನ್ನು ತಗೊಳ್ಳಿ, ಜಾಪತ್ರೆ, ಜಾಕಾಯಿ ಇದು ಯಾವುದಿದ್ರೂ ತಗೊಳ್ಬಹುದು ಸ್ನೇಹಿತರೆ. ಇದನ್ನೆಲ್ಲ ನೀವು ಮಿಕ್ಸಿನಲ್ಲಿ ಪುಡಿ ಮಾಡಿಬಿಟ್ಟಿದ್ದೆ ಸ್ನಾನದ ನೀರಿಗೆ ಸ್ವಲ್ಪ ಹಾಕ್ಕೊಳ್ಳಿ. ಸ್ನಾನದ ನೀರಿಗೆ ಹಾಕಿ ಇನ್ನು ಮಿಕ್ಕಿರುತ್ತಲ್ವ, ಅದನ್ನು ಮನೆ ಒರೆಸೋದಕ್ಕೆ ಹಾಕ್ಕೊಂಡು ಭಾನುವಾರ ನೀವು ಸ್ನಾನ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಏನೆಲ್ಲ ಘಾಸಿ ಇರುತ್ತೆ ನೋಡಿ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಏನೋ ಒಂದು ಕುಂದು ಕೊರತೆಗಳಿರುತ್ತೆ, ಯಾರ ಹತ್ರ ಹೇಳ್ಕೊಂಡ್ರು ಕೂಡ ಅವರು ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ಕಷ್ಟ ಜಾಸ್ತಿ, ಕಣ್ಣೀರಾಗ್ತಾ ಇರ್ತಾರೆ, ಒಬ್ಬರೇ ಒಬ್ಬಂಟಿಯಾಗಿ ಕೊರಗ್ತಾ ಇರ್ತಾರೆ. ಅವ್ರಿಗೆಲ್ಲವೂ ಕೂಡ ಒಂಥರ ತೇಜಸ್ಸು ಅನ್ನೋದು ಬರುತ್ತೆ, ಕಾನ್ಫಿಡೆಂಟ್ ಅನ್ನೋದು ಬರುತ್ತೆ, ಮಾಡುವ ಏನೇ ಒಂದು ಕೆಲಸ ಆಗಿರಬಹುದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ನಾವು ಅಚೀವ್ ಮಾಡಬಹುದು ಅಂತ ಕೂಡ ಅವ್ರಿಗೆ ತುಂಬಾ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರೋದ್ರಿಂದ ಈ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ. ಅದನ್ನು ಪುಡಿ ಮಾಡ್ತೀರಾ, ಸ್ನಾನದ ನೀರಿಗೆ ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆ ಅದೇ ಪುಡಿಯನ್ನೇ ಮನೆ ಒರೆಸೋದಕ್ಕೂ ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಆಗ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು, ಅದು ಏನು ಕೆಟ್ಟ ವೈಬ್ರೇಷನ್ ಅನ್ನೋದಿರುತ್ತೆ ನೋಡಿ, ಅದು ಎಲ್ಲ ಹೋದಾಗ ಮಾತ್ರ ನಮಗೆ ಕಷ್ಟಗಳು ಅನ್ನೋದು ಹೋಗುತ್ತೆ. ಯಾಕಂದರೆ ಸುಮಾರು ಜನಕ್ಕೆ ಮನೆಯಲ್ಲಿ ಸ್ನೇಹಿತರೆ ಆ ಲೈಟ್ ಹಾಕಿದ ತಕ್ಷಣ ಕೂಡ ಏನೋ ಒಂದು ಕಷ್ಟ ಇದೆ, ಒಂಥರ ನೆಗೆಟಿವ್ ಅಂತ ಏನೋ ಒಂದು ಆಲೋಚನೆಗಳು ಆ ಥರ ಇರುತ್ತೆ. ಏನು ಅವ್ರಿಗೆ ಮಾಡಬೇಕು ಅನ್ನುವ ಉತ್ಸಾಹ ಕೂಡ ಇರೋದಿಲ್ಲ. ಅದಕ್ಕೋಸ್ಕರ ಅಂತಹ ಮನೆಯಲ್ಲಿ ಜ್ಯೇಷ್ಠಾದೇವಿ ಅನ್ನೋದು ಇರುತ್ತೆ ಸ್ನೇಹಿತರೆ. ಇದನ್ನು ನೀವು ಮಾಡಿಕೊಂಡಾಗ ಆ ಮನೆಯಲ್ಲಿ ಜ್ಯೇಷ್ಠಾದೇವಿಗೆ ಜಾಗ ಇರೋದಿಲ್ಲ. ಮಹಾಲಕ್ಷ್ಮಿ ಇರುವ ಜಾಗದಲ್ಲಿ ಆ ಜ್ಯೇಷ್ಠಾದೇವಿ ಬರೋದಿಲ್ಲ, ಜ್ಯೇಷ್ಠಾದೇವಿ ಇರುವ ಜಾಗದಲ್ಲಿ ಮಹಾಲಕ್ಷ್ಮಿ ಬರೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಇಬ್ಬರು ಅಕ್ಕ ತಂಗಿರೇ, ಆದರೆ ಜಾಸ್ತಿ ಈಸಿಯಾಗಿ ಜ್ಯೇಷ್ಠಾದೇವಿ ಬಂದುಬಿಡ್ತಾಳೆ. ಅಂದರೆ ಮನೆಯಲ್ಲಿ ಶುದ್ಧವಾಗಿರೋದಿಲ್ಲ, ಪ್ರತಿನಿತ್ಯ ಜಗಳ ಮಾಡ್ತಾ ಇರುವಂಥದ್ದು, ಅಳುವಂಥದ್ದು, ಏನೇ ಒಂದು ಮಾತಾಡಿದ್ರೂ ಕೂಡ ಅದನ್ನು ನೆಗೆಟಿವ್ ಆಗಿ ಮಾತಾಡೋದು, ಮನೆಯಲ್ಲಿ ಪಾತ್ರೆಗಳು ಸೌಂಡ್ ಮಾಡೋದು, ಪ್ರತಿ ಸಾರಿ ಹಾಲು ಉಕ್ತಾ ಇರೋದು, ಅಡುಗೆ ಮಾಡಿರ್ತೀವಿ ಅದು ಬೇಗನೆ ಅಳಿಸೋಗೋದು, ಸೀದೋಗೋದು, ಈ ಥರ ಎಲ್ಲ ನಡೀತಾ ಇರುತ್ತೆ. ನೀವು ನೋಡಬಹುದು. ದುಡ್ಡು ಕಾಸು ಅಂದರೆ ಬಲ್ಲೆ ಕಷ್ಟ ಇರುತ್ತೆ. ಯಾವಾಗಲೂ ಕೈ ತುಂಬ ದುಡಿತೀವಿ, ಆದರೆ ಚಕ್ ಅಂತ ಖಾಲಿ ಆಗಿಬಿಡುತ್ತೆ. ನಮ್ಮ ಮುಖಕ್ಕೆ ಯಾರೂ ಒಂದು ರೂಪಾಯಿ ಕೊಡ್ತಾ ಇಲ್ಲ ಅಂತ ನಾವೇ ನಮ್ಮನ್ನು ಬೈಕೊಳ್ತೀವಿ ನೋಡಿ ಒಂದೊಂದು ಸಾರಿ. ಆ ಥರ ಎಲ್ಲ ನಮಗೆ ನಾವೇನೇ ಬೈಕೊಳ್ಳೋದು, ಇದೆಲ್ಲವೂ ಆಗುತ್ತೆ. ಅದಕ್ಕೋಸ್ಕರ ಸ್ನಾನದ ನೀರಿಗೆ ಹಾಗೂ ಮನೆ ಒರೆಸೋದಕ್ಕೆ ಇದು ಪುಟ್ಟದಾಗಿ ಮಾಡಿಕೊಂಡ್ರೆ ಸಾಕು, ಎಲ್ಲವೂ ನಿವಾರಣೆ ಆಗುತ್ತೆ. ತಾಮ್ರದ ಚೊಂಬನ್ನು ತಗೊಳ್ಳಿ, ಶುದ್ಧವಾದ ನೀರನ್ನು ತಗೊಳ್ಳಿ. ಸ್ವಲ್ಪ ನೀವು ಅಕ್ಷತೆ ಹಾಕಿ ನೀರಲ್ಲಿ ಬೆಲ್ಲವನ್ನು ಹಾಕಿ, ಮರೆಯದೆ ಬೆಲ್ಲವನ್ನು ಈ ಪದಾರ್ಥವನ್ನು ನೀವು ಹಾಕಿ ಏನಾದರೂ ಸೂರ್ಯ ಭಗವಾನನ ಮುಂದೆ ನಿಂತ್ಕೊಂಡು ಆರ್ಘ್ಯ ಬಿಡಿ. ಮಕ್ಕಳ ಕೈಯಲ್ಲಿ ಬಿಡಿಸಿ ಸ್ನೇಹಿತರೆ, ದೊಡ್ಡೋರು ಬಿಡಿ, ಎಲ್ಲ ರೀತಿಯಲ್ಲೂ ಕೂಡ ಎಷ್ಟೋ ಜನಕ್ಕೆ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ಳೋದಕ್ಕಾಗೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಅನ್ನೋದಿರುತ್ತೆ, ಕಡಿಮೆ ಆಗಿಬಿಡುತ್ತೆ ಆರೋಗ್ಯ ಸಮಸ್ಯೆಗಳು. ಅಥವಾ ಹೆಣ್ಮಕ್ಳಿಗೆ ಏನೋ ಒಂದು ಪ್ರಾಬ್ಲಮ್ ಬರ್ತಾನೆ ಇರುತ್ತೆ ಹೆಜ್ಜೆ ಹೆಜ್ಜೆಗೂ, ಅವ್ರಿಗೂ ಕೂಡ ತುಂಬಾ ಸುಧಾರಣೆ ಆಗುತ್ತೆ. ಎಷ್ಟು ಆರೋಗ್ಯವಾಗಿರ್ತಾರೆ ಅಂದರೆ ಅವ್ರಿಗೆ ದೀರ್ಘಾಯುಷ್ಯಗಳಾಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗಾದರೆ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಆರೋಗ್ಯ, ಪ್ರತಿ ಒಂದು ಅವ್ರಿಗೆ ಆ ಜೀವನದಲ್ಲಿ ಏನೆಲ್ಲ ಅಮೂಲ್ಯವಾಗಿ ಸಿಗಬೇಕೋ ಅದೆಲ್ಲವೂ ಕೂಡ ಸಿಗ್ತಾ ಬರುತ್ತೆ. ನೈಸರ್ಗಿಕವಾಗಿ ನಮಗೆ ಕಣ್ಣಿಗೆ ಕಾಣುವ ದೇವರು ಅಂದರೆ ಪ್ರತ್ಯಕ್ಷವಾಗಿ ಸೂರ್ಯ ಭಗವಾನನು. ಓಂ ಸೂರ್ಯ ದೇವಾಯ ನಮಃ ಅಂತ ನೀವು ಎಷ್ಟು ಸಾರಿ ಆದರೂ ಹೇಳ್ಕೊಳ್ಬಹುದು. ಓಂ ಆದಿತ್ಯಾಯ ನಮಃ ಅಂತ ಕೂಡ ಹೇಳ್ಕೊಳ್ಬಹುದು. ಓಂ ಭಾಸ್ಕರಾಯ ನಮಃ. ಆ ತಂದೆಗೆ ಎಷ್ಟೊಂದು ಹೆಸರುಗಳಿದೆ, ನಿಮಗೆ ಯಾವುದು ಬರುತ್ತೋ ಅದನ್ನು ನೀವು ಪಠಣೆ ಮಾಡಿ ಆರ್ಘ್ಯ ಬಿಡಿ. ಹಾಗೂ ಮನೆಯಲ್ಲಿ ಈ ವಸ್ತುಗಳನ್ನು ಹಾಕಿ ಒರೆಸಿ ಸ್ನಾನದ ನೀರಿಗೆ ಇದನ್ನು ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ. ಭಾನುವಾರದ ದಿನಗಳಲ್ಲಿ ಗೋಧಿಯನ್ನು ದಾನ ಮಾಡಿ, ಗೋಧಿಯಿಂದ ಮಾಡಿದಂಥ ಸಿಹಿಯನ್ನು ನೀವು ಸೂರ್ಯ ದೇವನಿಗೆ ಸಮರ್ಪಿಸಿ, ಯಾರಿಗಾದರೂ ಕೊಡಿ, ಹಸುಗಳಿಗೆ ಕೊಡಿ, ತಿನ್ನಿಸಿ. ಈ ಥರ ನಿಮ್ಮ ಮಕ್ಕಳ ಕೈಯಲ್ಲಿ ಕೂಡ ಮಾಡಿಸಿ, ನೀವು ಮಾಡಿ, ಆಗ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾವು ಮಾಡಿದಾಗ ನಮ್ಮ ಮಕ್ಕಳು ಅದನ್ನು ನೋಡಿ ಕಲ್ತ್ಕೊಳ್ತಾರೆ. ನಾವು ಹೇಳಿ ಮಾಡಿಸೋದಕ್ಕಿಂತ ನಾವು ಮಾಡೋದನ್ನು ಅವ್ರು ನೋಡಿದಾಗ ಅದು ಚಾಚು ತಪ್ಪದೆ ಫಾಲೋ ಮಾಡ್ತಾರೆ. ಯಾವಾಗಲೂ ಅಷ್ಟೇ ಪೇರೆಂಟ್ಸು ಹೇಳ್ಕೊಡ್ಬಾರ್ದು, ನಾವು ಮಾಡಬೇಕು. ಮಾಡಿ ನಾವೇನು ಮಾಡ್ತಾ ಇರ್ತೀವಿ ನೋಡಿ, ಅದನ್ನು ಮಕ್ಕಳು ಅನುಕರಣೆ ಮಾಡ್ತಾರೆ. ಅದನ್ನು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ದಿನ ನಮಗೆ ಒಂದು ಕೋಟಿ ಜನ್ಮದ ಪುಣ್ಯ ಫಲ ಅಂತ ಹೇಳ್ಬಹುದು. ಅಷ್ಟು ಒಳ್ಳೆಯ ದಿನ ಅಂತ ಹೇಳ್ತೀನಿ ಸ್ನೇಹಿತರೆ. ಇದನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ, ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.